ಫ್ರೆಂಡ್ಸ್, ನಾವು ಹಾಕೋ ಎಲ್ಲ ವೀಡಿಯೋನು ಹಕ್ಕಿಗಳು ಏನು ಮಿನಿಮಮ್ ಟೈಮ್ ಮಾಡಿರುತ್ತೋ ಅದು ಹಾಕಿರ್ತೀವಿ. ನಿಮ್ಮ ಹತ್ರ ಅದಕ್ಕಿಂತ ಜಾಸ್ತಿನೂ ಆಡ್ಬೋದು, ಇಲ್ಲ ಕಮ್ಮಿನೂ ಆಡ್ಬೋದು. ನಮ್ಮ ಹತ್ರ ಮಿನಿಮಮ್ ಏನು ಆಡಿರುತ್ತೋ ಅದು ಹಾಕಿರ್ತೀವಿ. ಹಕ್ಕಿ ನೋಡಿ ಇಷ್ಟ ಆದರೆ ಮಾತ್ರ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಏನು ಬಲವಂತ ಇಲ್ಲ. Thank you friends. Friends, ಇದ್ರಲ್ಲಿ ನೋಡ್ಬೋದು ನನ್ನ ನಂಬರ್ ಇದೆಲ್ಲ ಇದೆ, tournament pigeon Bangalore Daniels collection ಅಂತ ಇದೆ. ಅಲ್ಲಿ ವಾಟ್ಸಪ್ ಅಂತ ಹಾಕಿ ನೋಡಿ, ಅದು ಕೆಳಗಡೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಫೋನ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಗೆ ಯಾವ್ದಾರು ಅಕ್ಕಿ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಫೋಟೋ ಮತ್ತು ರೇಟ್ ಕಳಿಸ್ಕೊಡ್ತೀನಿ ನಾನು. ಫ್ರೆಂಡ್ಸ್, ನನ್ನ ಉದ್ದೇಶ ಬಂದ್ಬಿಟ್ಟು ಮೇಯ್ನು ಹೊಸ ಶೋಕ್ದಾರ್ಗಳು ಬೆಳೀಲಿ, ಹೊಸ ಶೋಕ್ದಾರ್ಗಳ ಹತ್ರ ಒಳ್ಳೆ ಒಳ್ಳೆ ಟೈಮ್ ಬಿಡಲಿ ಹಕ್ಕಿಗಳನ್ನ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಫೋಟೋಲ್ಲಿ ಕಾಣಿಸ್ತಾ ಇದೆ, 7 ಗಂಟೆ, 9 ಗಂಟೆ, 10 ಗಂಟೆ, 4 ಗಂಟೆ, ಇವೆಲ್ಲ ನಾನು ಕೊಟ್ಟಿರೋ ಹಕ್ಕಿಗಳು ಯಾರ್ಯಾರಿಗೆ ಕೊಟ್ಟಿದ್ದೀನೋ ಅವ್ರ ಮನೆಯಲ್ಲಿ ಆಡಿರೋದನ್ನ ವೀಡಿಯೋ ಕಳಿಸಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಸಹಾಯ ಏನಂದರೆ, ಅವ್ರ ಹತ್ರ ಯಾವ ಹಕ್ಕಿ ಆಡಿದೆಯೋ ಅದೇ ಲೈನ್ಗೆ ಒಂದು ಹಕ್ಕಿ ಗಿಫ್ಟಾಗಿ ಕೊಡ್ತಾಯಿದ್ದೀನಿ, ಜೊತೆ ಮಾಡ್ಕೊಂಡು ಅವರು ಜಾತಿ ಮಾಡ್ಕೊಳ್ಳಿ ಅಂತ. ಆ ಗಿಫ್ಟು ಅವ್ರಿಗೆ ತಲುಪಿದ ತಕ್ಷಣ ಅವರು ನನಗೆ ವೀಡಿಯೋ ಕಳಿಸ್ತಾರೆ, ಹಿಂಗೆ ಗಿಫ್ಟ್ ತಲುಪಿದೆ ಅಂದ್ಬಿಟ್ಟು. ಅದನ್ನೂ ನಾನು ವೀಡಿಯೋ ಹಾಕಿರ್ತೀನಿ. ನಿಮ್ಮ ಹತ್ರನೂ ನಾನು ಅಕ್ಕಿ ಆರಿದರೆ ವೀಡಿಯೋ ಮಾಡಿ ಕಳಿಸಿ ಫ್ರೆಂಡ್ಸ್, ನಿಮಗೂ ನಾನು ಒಂದು ಅಕ್ಕಿ ಗಿಫ್ಟ್ ಹಾಕ್ಕೊಡ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋಲಿ ಎಲ್ಲ ಪಟ್ಟಗಳು ಹಾಕ್ತಾಯಿದ್ದೀನಿ. ತುಂಬ ಜನ ಪಟ್ಟಗಳು ಬೇಕು, ಪಟ್ಟಗಳು ಬೇಕು ಅಂತ ಕೇಳಿದ್ರು, ಅದಕ್ಕೋಸ್ಕರ ಎಲ್ಲ ಪಟ್ಟಗಳು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತು ಇವು ಟೈಮಿಂಗ್ ಬಂದ್ಬಿಟ್ಟು 3 ಅವರು, 3.5 ಅವರು, 4 ಅವರ್ ಹಿಂಗೆ ಆಡ್ತಾರೋ ಪಟ್ಟಗಳು ಇವು. ಇನ್ನೊಂದು 10-15 ದಿನದಲ್ಲಿ ಟೈಮಿಂಗ್ ಜಾಸ್ತಿ ಮಾಡ್ಕೊಳತ್ತೆ, ಬಿಡ್ಕೊಂಡು ಓಡಿಸ್ಕೊಂಬರ್ಬೇಕು. ಎಲ್ಲ ಒಂದಕ್ಕಿಂತ ಒಂದು ಒಳ್ಳೆ ಲೈನ್ ಹಕ್ಕಿಗಳು ಆಗ್ತಿರೋದು. ಇದ್ರಲ್ಲಿ ತಾಮ್ರಾಲಿದೆ, ಸಬ್ಜಾಗಳಿದೆ. ಸಬ್ಜಾ ಸ್ವಲ್ಪ ಎಡೆನಲ್ಲಿ ಪೂಟದು.
ಇನ್ನೊಂದು ಸಬ್ಜಾ ಇದೆ, ಇಲ್ಲೊಂದು ಸಬ್ಜಾ ಇದೆ, ಆನೆಕಲ್ ಪಟ್ಟ ಒಂದೈತೆ, ಗುಲ್ದಾರ್ ಒಂದಿದೆ. ಇದು ಆನೆಕಲ್ ಪಟ್ಟ ಇದು, ಅದು ಮಕ್ಷಿ ಪಟ್ಟ ಇದು, ತಾಮ್ರಾಲ್ ಪಟ್ಟ ಇದು. ಮತ್ತು ಫ್ರೆಂಡ್ಸ್, ಯಾವ್ದಾರು ಪಟ್ಟ ಎತ್ಕೊಳ್ಳಿ, ಎಲ್ಲ ಒಂದೇ ಬೆಲೆ, ಒಂದಕ್ಕೆ ಜಾಸ್ತಿ ಒಂದಕ್ಕೆ ಕಮ್ಮಿ ಅಂತ ಏನಿಲ್ಲ. ಫಿಕ್ಸೆಡ್ ರೇಟು, ಎಲ್ಲ ಪಟ್ಟಗಳು ಒಂದೇ ಬೆಲೆ. ವಿಡಿಯೋ ಎಂಡ್ ತನಕ ನೋಡಿ, ಒಂದೊಂದು ಬೆಲೆ ಏನು ಅಂತ ಹೇಳ್ಬಿಡ್ತೀನಿ ವಿಡಿಯೋ ಎಂಡಲ್ಲಿ. ಇಷ್ಟು ಪಟ್ಟ ಇದೆ, ಎಲ್ಲದಕ್ಕೂ ರೆಕ್ಕೆ ಫುಲ್ ಇದೆ, ಆರಾಮಾಗಿ ಬಿಡ್ಕೊಬೋದು. ಒಂದು 10 ದಿನದಲ್ಲೆಲ್ಲ ಕಳ್ಳ ಮಾಡ್ಕೊಂಡು ಬಿಡ್ಕೊಬೋದು. ಸ್ಟ್ಯಾಂಡಿಂಗ್ ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ, ಒಂದಕ್ಕಿಂತ ಒಂದು ಕ್ಲಾಸ್ ಪಟ್ಟಗಳು. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದೊಂದು ಅಕ್ಕಿದು ಸಿಂಗಲ್ ಆಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನೀವು ಅಕ್ಕಿ ಇಸ್ಕೊಂಡಾಗ ನೀವು ಯಾವ ಊರು ಅಂತ ಮೆನ್ಷನ್ ಮಾಡಿದ್ರೆ ಆ ಊರಿಗೆ ಎಷ್ಟಾಗತ್ತೆ ಟ್ರಾನ್ಸ್ಪೋರ್ಟ್ಗೆ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ಬಿಡ್ತೀನಿ. ಏನೇ ಬೇಕಂದ್ರೂ ವಾಟ್ಸಪ್ಪಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಸಿಗತ್ತೆ ನಿಮಗೆ. ಫ್ರೆಂಡ್ಸ್, ಇದು ಸಬ್ಜಾ ಪಟ್ಟ, ಇದು ರೆಕ್ಕೆ ಎಲ್ಲ ಫುಲ್ ಇದೆ, ಬಿಡ್ಕೊಳಕ್ಕೆ ಒಳ್ಳೆ ಅಕ್ಕಿ. ಸ್ಟ್ಯಾಂಡಿಂಗ್ ಸ್ಟೈಲ್ ನೋಡ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳೋ ಶೇಪ್ ಅದೆಲ್ಲ ನೋಡ್ಕೊಳ್ಳಿ. ಕ್ಲಾಸ್ 1 ಅಕ್ಕಿ, ರಿಂಗ್ ಹಾಕಿದ್ದೀನಿ, ರಿಂಗ್ ನಂಬರ್ ತೋರಿಸ್ತೀನಿ. ಅಕ್ಕಿ ನೋಡ್ಕೊಳ್ಳಿ, ಮೀಡಿಯಮ್ ಲೆಂತು, ಈಸಿಯಾಗಿ ಬಿಡ್ಕೊಬೋದು. ಇವೆಲ್ಲ ಒಂದು 3 ಗಂಟೆ 3.5 ಗಂಟೆ ಹಿಂಗೆ ಆಡ್ತಾರೋ ಅಕ್ಕಿಗಳು. ಇನ್ನು ಓಡಿಸ್ಕೊಂಬಂದರೆ ಟೈಮ್ ಜಾಸ್ತಿ ಆಗುತ್ತೆ. ಇವತ್ತು ಆಗ್ತಾ ಇರೋದೆಲ್ಲ 3 ಗಂಟೆ 3.5 ಗಂಟೆ ಹಿಂಗೆ ಆಡ್ತಾರೆ ಅಕ್ಕಿಗಳು. ಎದೆ ಶೇಪು, ಆ ನಿಂತ್ಕೊಂಡಿರೋ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ. ಟಾಪ್ ಕ್ಲಾಸ್ ಪಟ್ಟ ಇದು, ಸಬ್ಜಾ. ರಿಂಗ್ ನಂಬರ್ ನೋಡ್ಕೊಳ್ಳಿ. ಮತ್ತು ಈ ರಿಂಗೆಲ್ಲ ನಾವು ನಿಮಗೆ ಕೊಡ್ಬೇಕಾದ್ರೆ ರಿಂಗ್ ತೆಗ್ಬಿಟ್ಟು ಕೊಡ್ತೀವಿ. ಇದು 07, ring number 07, orange colour ring ನೆನ್ಪಿಕೊಳ್ಳಿ. Ring colour, ring number ನೆನ್ಪಿಕೊಳ್ಳಿ. Orange colour ring ಇದು, ಸಬ್ಜಾ ಪಟ್ಟ ಇದು. ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ಪಟ್ಟ ತೋರಿಸ್ದೆ, ಶೇಪ್ ನೋಡ್ಕೊಳ್ಳಿ, ತಿರಿಗಳು ನೋಡ್ಕೊಳ್ಳಿ, ಫುಲ್ ತಿರಿ ಇದೆ. 9ನೇ ತಿರಿ ಉದುರಿಸಿ ಮುಕ್ಕಾಲು ತಿರಿ ಬಂದಿದೆ, ಇನ್ನು ಕಾಲು ಭಾಗ ಬರಬೇಕು. 9ನೇ ತಿರಿ ಉದುರಿಸಿ ಬಂದಿರೋ ಅಕ್ಕಿ ಇದು. ಹಕ್ಕಿದು ಲೆಂತು, ಶೇಪು ಇವೆಲ್ಲ ನೋಡ್ಕೊಳ್ಳಿ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಆಡಿಸ್ಕೊಳ್ಳೋ ಅಕ್ಕಿ ಪಟ್ಟಗಳು ಆಗ್ತಿರೋದು ಇವತ್ತು. ಕಣ್ಣಲ್ಲಿ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿರುತ್ತೆ ಅಕ್ಕಿಗಳು.
ರಿಂಗ್ ನಂಬರ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಇದು ರಿಂಗ್ ನಂಬರು 07. ಫ್ರೆಂಡ್ಸ್, ಇದು ಗುಲ್ದಾರ್ ಪಟ್ಟ. ಇದು ಅಗ್ಲ ಎದೆ, ಉದ್ದ ಲೆಂತು, ನಿಂತ್ಕೊಳ್ಳೋ ಶೇಪು ಸ್ಟೈಲೆಲ್ಲ ನೋಡ್ಕೊಳ್ಳಿ. ಫುಲ್ ಗರಿ ಇದೆ. ತುಂಬ ಹಳೆ ಲೈನಲ್ಲಿ ಮಾಡಿಸಿರೋದು. ಇಲ್ಲಿ ನೋಡ್ಬೋದು ನೀವು ಗುಲ್ದಾರ್ ಬಣ್ಣ ಹೆಂಗೆ ಬಂದಿದೆ ಅಂತ. ಮೈ ಮೇಲೆ ಫುಲ್ಲು ಕೆಂಪಿದೆ ಇದಕ್ಕೆ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಅಕ್ಕಿ ಶೇಪು, ಸ್ಟ್ಯಾಂಡಿಂಗ್ ಸ್ಟೈಲ್ ಅದೆಲ್ಲ ನೋಡ್ಕೊಂಬಿಡಿ. ಗುಲ್ದಾರ್ ಅಕ್ಕಿ ಇದು. ಫ್ರೆಂಡ್ಸ್, ಇವಾಗೇನು ಗುಲ್ದಾರ್ ತೋರಿಸ್ದೆ, ಬಾಲ ಕಿತ್ಕೊಟ್ಟಿರೋದು, ಕಾಲು ಭಾಗ ಬಾಲ ಬಂದಿದೆ, ಇನ್ನು ಮುಕ್ಕಾಲು ಭಾಗ ಬರಬೇಕು. ತಿರಿಗಳು ನೋಡ್ಕೊಳ್ಳಿ, ಫುಲ್ ತಿರಿ ಇದೆ, ಲಾಲ್ ಕಟ್ಟೆಲ್ಲ ಹೆವಿ ಇದೆ. ಮೈ ಮೇಲೂ ಅಷ್ಟೇ ಕೆಂಪು ಪ್ಯಾಟ್ರನ್ ಜಾಸ್ತಿ ಇದೆ. ತಿರಿಗಳು ನೋಡ್ಕೊಳ್ಳಿ, ಫುಲ್ ತಿರಿ ಇದೆ. ಇದು ಸ್ವಲ್ಪ ಲೆಂತ್ ಉದ್ದ ಬರುತ್ತೆ, ಅಗ್ಲ ಎದೆ, ಎದೆ ಶೇಪ್ ನೋಡ್ಬೋದು ನೀವು, ಸೈಜ್ ನೋಡ್ಬೋದು. ಅಗ್ಲ ಎದೆ, ಲೆಂತ್ ಉದ್ದ ಬರುತ್ತೆ ಅಕ್ಕಿ ಇದು. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಆರಿಸ್ಕೊಳ್ಳೋ ಕಣ್ಗಳು ತುಂಬಾ ಚೆನ್ನಾಗಿರುತ್ತೆ. ಒಂದಕ್ಕಿಂತ ಒಂದು ಪಟ್ಟಗಳ ಕಣ್ಣು ಟಾಪ್ ಕ್ಲಾಸ್ ಆಗಿರುತ್ತೆ. ಫ್ರೆಂಡ್ಸ್, ಇವಾಗ ಏನು ಗುಲ್ದಾರ್ ತೋರಿಸ್ದೆ, ಅದು ರಿಂಗ್ ನಂಬರ್ ನೋಡ್ಕೊಳ್ಳಿ. ನೀಲಿ colour, blue colour ring, ring number 58, ring number 58. Friends, ಇದು ಸಬ್ಜಾ ಪಟ್ಟ. ಇದು ನಿಂತ್ಕೊಳ್ಳೋ ಶೇಪು, ಸ್ಟ್ಯಾಂಡಿಂಗ್ ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ಎದೆ ನೋಡ್ಕೊಳ್ಳಿ, ಅಗ್ಲ ಎದೆ, ಮೀಡಿಯಮ್ ಸೈಜ್ ಕಾಲು, ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ ಇದು. ಕತ್ತತ್ರ ಬೆಳೆ ಕಚ್ಬಿಟ್ಟಿದೆ, ಸಬ್ಜಾ ಬಣ್ಣ, ಟಾಪ್ ಕ್ಲಾಸ್ ಅಕ್ಕಿ ಇದೂ. ಇವಾಗೆಲ್ಲ ನಾನು ತೋರಿಸ್ತಾರೋದೆಲ್ಲ ಬಂದು 3-3.5 ಅವರ್ ಹಿಂಗೆ ಆಡ್ತಾರೆ ಅಕ್ಕಿಗಳು ಇವೆಲ್ಲ. ಇನ್ನೂ ಬಿಟ್ಕೊಂಡ್ರೆ ಟೈಮ್ ಜಾಸ್ತಿ ಆಗುತ್ತೆ, ಈಸಿಯಾಗೆ ಓಡಿಸ್ಕೊಬೋದು. ನೀವು ಕಳ್ಳ ಮಾಡ್ಕೊಳ್ಳೋಕ್ಕೂ ಅಷ್ಟೇ ಒಂದು 10 ದಿನದಲ್ಲೆಲ್ಲ ಕಳ್ಳ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇದು ನಿಂತ್ಕೊಳ್ಳೋ ಶೇಪು ಎಲ್ಲ ನೋಡ್ಕೊಳ್ಳಿ. ಕ್ಲಾಸ್ 1 ಅಕ್ಕಿ ಇದು. ರಿಂಗ್ ನಂಬರ್ ನೋಡ್ಕೊಳ್ಳಿ, 58, orange colour ring, ring number 58. ಡೀಟೇಲಾಗಿ ತೋರಿಸ್ತೀನಿ ಇನ್ನು ಅಕ್ಕಿನ. ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ, ತಿರಿಗಳು ನೋಡ್ಕೊಳ್ಳಿ, ಲಾಲ್ ಕಟ್ ನೋಡಿ, ತಿರಿಯಲ್ಲಿ ಲಾಲ್ ಕಟ್ ನೋಡಿ. ಇನ್ನು ಇದು ಈ ಪುಕ್ಕ ಎಲ್ಲ ಉದ್ರಿ ಹೊಸ ಪುಕ್ಕ ಬಂದಾಗ ಲಾಲ್ ಕಟ್ಟಿನ ಹೆವಿಯಾಗಿ ಕಾಣುತ್ತೆ.
ಹಕ್ಕಿ ಲೆಂತು, ಶೇಪು, ಬಣ್ಣ ಇವೆಲ್ಲ ನೋಡ್ಕೊಳ್ಳಿ. ಅಗ್ಲ ಎದೆ, ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಇದು ಟಾಪ್ ಕ್ಲಾಸ್ ಆಗಿರುತ್ತೆ. ಕಣ್ಣಲ್ಲಿ ಟಾಪ್ ಕ್ಲಾಸ್ ಆಗಿರುತ್ತೆ. ಇವೆಲ್ಲ ಆಡಿಸ್ಕೊಳ್ಳೋ ಹಕ್ಕಿ ಕಣ್ಗಳು, ಬಿಡ್ಕೊಳ್ಳೋಕ್ಕೆ ಒಳ್ಳೆ ಪಟ್ಟ ಇದು. ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ತೋರಿಸ್ದೆ, ರಿಂಗ್ ನಂಬರ್ ನೋಡ್ಕೊಳ್ಳಿ, 58, orange colour ring, ring number 58. Friends, ಇದು ಇನ್ನೊಂದು ಸಬ್ಜಾ ಪಟ್ಟ. ಇದು ನೋಡಿ ಕೊಕ್ಕರೆ ಥರ ನಿಂತ್ಕೊಳ್ಳುತ್ತೆ. ಕತ್ತೆಲ್ಲ ನೋಡಿ, ಅದು ಶೇಪು ಹಿಂದೆ ಎಳ್ಕೊಂಡು ನಿಂತ್ಕೊಳ್ಳುತ್ತೆ ಕತ್ನ. ಎದೆ ಶೇಪ್ ನೋಡ್ಕೊಳ್ಳಿ, ಅಗ್ಲ ಎದೆ. ತುಂಬ ಒಳ್ಳೆ ಪಟ್ಟ ಫ್ರೆಂಡ್ಸ್ ಇದು ಸಬ್ಜಾ. ಇದು ಬಿಡ್ಕೊಳ್ಳೋಕ್ಕೆ ಈಸಿಯಾಗಿ ಬಿಡ್ಕೊಬೋದು. ಇದನ್ನ ಒಂದು 10 ದಿನದಲ್ಲೆಲ್ಲ ಕಳ್ಳ ಮಾಡ್ಕೊಬೋದು. ಒಂದು ವಾರ 15 ದಿನದಲ್ಲೆಲ್ಲ ಒಳ್ಳೆ ಟೈಮ್ ಮಾಡ್ಕೊಬೋದು ನೀವು. ಯಾಕಂದರೆ ಇವೆಲ್ಲ ಪಟ್ಟಗಳು ಬಿಡ್ತಾ ಇರಂಗೆ ಆಡೋಕ್ಕೆ ನಿಂತ ಮೇಲೆ ಒಂದು ದಿನಕ್ಕೆ ಒಂದು ದಿನಕ್ಕೂ ಟೈಮ್ಗಳು ಜಾಸ್ತಿ ಮಾಡ್ಕೊಳ್ಳೋಗುತ್ತೆ. ಇವತ್ತು ಒಂದು 2 ಗಂಟೆ ಆಡಿದ್ರೆ ನಾಳೆ ಒಂದು 2.5 ಗಂಟೆ ಹಿಂಗೆ ಆಡತ್ತೆ. ಹಿಂಗೆ ಟೈಮು ರೈಸ್ ಮಾಡ್ಕೊಂಡು ಹೋಗುತ್ತೆ. ಈಸಿಯಾಗಿ ಬಿಡ್ಕೊಳ್ಳೋ ಪಟ್ಟಗಳು ಇವೆಲ್ಲ. ರಿಂಗ್ ನಂಬರ್ ನೋಡ್ಕೊಳ್ಳಿ, ಇದು 007, ನೀಲಿ ಕಲರ್ ರಿಂಗು, ರಿಂಗ್ ನಂಬರ್ 007, ಸಬ್ಜಾ ಪಟ್ಟ ಇದು. ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ಪಟ್ಟ ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ, ತಿರಿಗಳು ನೋಡ್ಕೊಳ್ಳಿ. ವೈಬ್ರೇಷನ್ನು ಎಲ್ಲ ಪಟ್ಟಲ್ಲೂ ವೈಬ್ರೇಷನ್ ಇರುತ್ತೆ, ಅದಕ್ಕೆ ವೈಬ್ರೇಷನ್ ಅಂತ ತೋರ್ಸೋಕೆ ಹೋಗ್ತಾ ಇಲ್ಲ. ಎಲ್ಲ ಪ್ರತಿಯೊಂದು ಪಟ್ಟಲ್ಲೂ ವೈಬ್ರೇಷನ್ ಇರುತ್ತೆ. ಲೆಂತು, ಸೈಜು, ಎದೆ ಇವೆಲ್ಲ ನೋಡ್ಕೊಳ್ಳಿ, ಬಣ್ಣ ನೋಡ್ಕೊಳ್ಳಿ, ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಟಾಪ್ ಆಗಿರುತ್ತೆ ಇದನ್ನು. ಇವತ್ತು ಹಾಕ್ತಾರೋ ಎಲ್ಲ ಪಟ್ಟಾನು ನೀವು ಕಣ್ಣು ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಬಿಡ್ಕೊಳ್ಳೋ ಹಕ್ಕಿಗಳು ಒಂದಕ್ಕಿಂತ ಒಂದು ಟಾಪ್ ಆಗಿರುತ್ತೆ ಕಣ್ಣಲ್ಲಿ. ಇವೆಲ್ಲ ದಸ್ತ ಆದಮೇಲೆ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ ಹಕ್ಕಿಗಳು.
ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ಪಟ್ಟ ತೋರಿಸ್ದೆ, ರಿಂಗ್ ನಂಬರು ನೀಲಿ colour ring 007, ring number 007. Friends, ಇದು ಆನೇಕಲ್ ರೇಗ್ದಾರ್ ಪಟ್ಟ. ಇದು ಲೆಂತು ಚೆನ್ನಾಗಿದೆ, ಉದ್ದ ಅಕ್ಕಿ, ಅದು ಶೇಪು, ಅದು ಬಣ್ಣ, ಅದು ನಿಂತ್ಕೊಳ್ಳೋದು ಇವೆಲ್ಲ ನೋಡ್ಕೊಳ್ಳಿ. ಟಾಪ್ ಕ್ಲಾಸ್ ಅಕ್ಕಿಯಲ್ಲಿ ಮಾಡಿಸಿರೋದಿದು, ಆನೇಕಲ್ ರೇಗ್ದಾರಲ್ಲಿ ಮಾಡಿಸಿರೋದಿದು. ಬಣ್ಣ ಎಲ್ಲ ನೀಟಾಗಿ ತೋರಿಸ್ತೀನಿ ನಾನು. ಹಕ್ಕಿ ನೋಡ್ಕೊಳ್ಳಿ, ತುಂಬಾ ಕ್ಲಾಸ್ 1 ಆಗಿರುತ್ತೆ ಹಕ್ಕಿ. ರಿಂಗ್ ನಂಬರ್ ನೋಡ್ಕೊಳ್ಳಿ, 35, ಆರೆಂಜ್ ಕಲರ್ ರಿಂಗು 35 ring number. Friends, ಇವಾಗ ಏನು ಆನೇಕಲ್ ರೇಗ್ದಾರ್ ತೋರಿಸ್ದೆ, ಶೇಪ್ ನೋಡ್ಕೊಳ್ಳಿ. ಬಾಲ ಎಲ್ಲ ಇಲ್ಲಿ ಕಿತ್ತಿದ್ದೀವಿ, ಬರ್ತಾ ಇದೆ ಬಾಲ ಅದು. ತಿರಿಗಳು ನೋಡ್ಕೊಳ್ಳಿ, ಎಲ್ಲ ಫುಲ್ ತಿರಿ ಇದೆ. ಲಾಲ್ ಕಟ್ಟು ತುಂಬ ಚೆನ್ನಾಗಿದೆ. ಲೆಂತ್ ವೈಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಲೆಂತು. ಬಣ್ಣ ನೋಡ್ಕೊಳ್ಳಿ, ಧೂಮ ರೇಗ್ದಾರ್ ಬಣ್ಣ, ಲೆಂತು, ಶೇಪು, ಅಗ್ಲ ಎದೆ ಇವೆಲ್ಲ ನೋಡ್ಕೊಳ್ಳಿ. ತಲೆ ಶೇಪು, ಚೊಂಚ್ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕಣ್ಣಲ್ಲಿ ಟಾಪ್ ಕ್ಲಾಸ್ ಆಗಿರುತ್ತೆ. ಎಲ್ಲ ಪಟ್ಟಗಳದ್ದು ವೈಬ್ರೇಷನ್ನು ತುಂಬ ಚೆನ್ನಾಗಿರುತ್ತೆ. ಕಣ್ಣಲ್ಲಿ ಡೀಟೇಲ್ಸ್ ನೋಡಿ, ನಿಮಗೆ ಅರ್ಥ ಆಗ್ಬಿಡುತ್ತೆ. ಬಿಡ್ಕೊಳ್ಳೋಕ್ಕೆ ಒಂದಕ್ಕಿಂತ ಒಂದು ಒಳ್ಳೆ ಹಕ್ಕಿಗಳು ಪಟ್ಟಗಳು ಇವತ್ತು ಆಗ್ತಾ ಇರೋದು. ಯಾರಿಗೆ ಬೇಕಂದ್ರೂ ಬೇಗ ಬೇಗ ಪೇಮೆಂಟ್ ಮಾಡಿ ಬುಕ್ ಮಾಡ್ಕೊಂಬಿಡಿ. ಫ್ರೆಂಡ್ಸ್, ಇವಾಗ ಏನು ಆನೇಕಲ್ ರೇಗ್ದಾರ್ ತೋರಿಸ್ತೆ, ರಿಂಗ್ ನಂಬರ್ ನೋಡ್ಕೊಳ್ಳಿ, 35, orange colour ring, ring number 35. Friends, ಇದು ಇನ್ನೊಂದು ಸಬ್ಜಾ ಪಟ್ಟ. ಇದು ತುಂಬಾ ಒಳ್ಳೆ ಲೈನಲ್ಲಿ ಮಾಡಿಸಿರೋ ಪಟ್ಟ ಇದು. ಬಣ್ಣ ಸಬ್ಜಾ ಬಣ್ಣ, ಬಿಡ್ಕೊಳಕ್ಕೆ ಒಳ್ಳೆ ಅಕ್ಕಿ ಇದು. ಶೇಪ್ ನೋಡ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳೋ ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ತಲೆ ಶೇಪು, ಚೊಂಚು, ಕಾಲು, ಹಕ್ಕಿದು ಬಣ್ಣ ಎಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಸಬ್ಜಾ ಪಟ್ಟ. ಇದು ರಿಂಗ್ ನಂಬರು, ಅಕ್ಕಿ ಡೀಟೇಲ್ ಎಲ್ಲ ತೋರಿಸ್ತೀನಿ. ರಿಂಗ್ ನಂಬರ್ ನೋಡ್ಕೊಳ್ಳಿ, 96, ring number 96, orange colour ring ಇದು. ಲೆಂತ್ ವೈಸು ಎಲ್ಲ ತುಂಬ ಚೆನ್ನಾಗಿದೆ ಈ ಪಟ್ಟ, ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ.
ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ಪಟ್ಟ ತೋರಿಸ್ದೆ, ಬಾಲ ಶೇಪೆಲ್ಲ ನೋಡ್ಕೊಳ್ಳಿ, ತಿರಿಗಳು ನೋಡ್ಕೊಳ್ಳಿ, ತಿರಿ ಎಲ್ಲ ಫುಲ್ ಇದೆ. ಲೆಂತ್ ವೈಸು ಬಣ್ಣ ಇದೆಲ್ಲ ನೋಡ್ಕೊಳ್ಳಿ, ಎದೆ ಶೇಪೆಲ್ಲ ನೋಡ್ಕೊಳ್ಳಿ, ಅಗಲ ಎದೆ ಅಕ್ಕಿದು, ತಲೆ ಶೇಪು ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಇದನ್ನು ತುಂಬಾ ಟಾಪ್ ಕ್ಲಾಸ್ ಆಗಿದೆ ಕಣ್ಣಲ್ಲಿ. ಇವತ್ತು ಹಾಕಿರೋ ಪಟ್ಟಗಳು ನಿಮ್ಗೆ ಏನು ಅನಿಸ್ತಾ ಇದೆ, ಯಾವ ಅಕ್ಕಿ ಚೆನ್ನಾಗಿದೆ ಅಂತ ದಯವಿಟ್ಟು ಎಲ್ಲರೂ ಕಮೆಂಟಲ್ಲಿ ಮೆಸೇಜ್ ಮಾಡಿ, ಯಾವ ಅಕ್ಕಿ ಯಾವ ನಂಬರ್ ಅಕ್ಕಿ ನಿಮ್ಗೆ ಇಷ್ಟ ಆಯಿತು ಅಂತ. ಇದು ಸಬ್ಜಾ ಪಟ್ಟ ಇದು. ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ಪಟ್ಟ ತೋರಿಸ್ದೆ, ರಿಂಗ್ ನಂಬರ್ ನೋಡ್ಕೊಳ್ಳಿ, 96, orange colour ring, ring number 96. Friends ನೋಡಿ, ಇದು ತಾಮ್ರಾಲ್, ಇದು ನಿಂತ್ಕೊಳ್ಳೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ, ಅಗ್ಲ ಎದೆ, ಸ್ಟ್ಯಾಂಡಿಂಗ್ ಸ್ಟೈಲು ಇದು ನೋಡ್ಕೊಳ್ಳಿ. ಮತ್ತು ಇದ್ಮೇಲೆ ರೇಗ್ಗಳು ಬರುತ್ತೆ, ರೇಗ್ದಾರ್ ಥರ ಸ್ವಲ್ಪ ರೇಗ್ಗಳು ಬರುತ್ತೆ ತಾಮ್ರಾಲ್ಗಳಲ್ಲಿ. ಇದು ನಮ್ಮದು ಸ್ವಲ್ಪ ಹಳೆ ಲೈನಲ್ಲಿ ಮಾಡಿಸಿರೋ ಅಕ್ಕಿ ಇದು. ಮೈ ಮೇಲೆ ರೇಗ್ದಾರ್ ಥರ ರೇಗ್ಗಳು ಬರುತ್ತೆ, ಬಿಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಅಕ್ಕಿ ಫ್ರೆಂಡ್ಸ್ ಇದು. ಅಲ್ಲಿ ನಿಂತ್ಕೊಳ್ಳೋ ಶೇಪೇ ನೋಡ್ಕೊಳ್ಳಿ, ಕ್ಲಾಸ್ ಆಗಿರುತ್ತೆ. ಫ್ರೆಂಡ್ಸ್, ಇವಾಗ ಏನು ತಾಮ್ರಲ್ಲಿ ತೋರಿಸ್ದೆ, ರಿಂಗ್ ನಂಬರ್ 93, 93 ಬ್ಲೂ ಕಲರ್ ರಿಂಗು. ನೋಡಿ ಫ್ರೆಂಡ್ಸ್, ಇವಾಗ ಏನು ತಾಮ್ರಲ್ಲಿ ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ, ಇಲ್ಲೆಲ್ಲ ಬಾಲ ಕಿತ್ಕೊಟ್ಟಿರೋದು ಬರ್ತಾ ಇದೆ, ತಿರಿಗಳೆಲ್ಲ ಫುಲ್ ಇದೆ. ಬಿಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಅಕ್ಕಿ ಫ್ರೆಂಡ್ಸ್ ಇದು. ಮತ್ತು ಮೈ ಮೇಲೆ ನೋಡಿ ಹಿಂಗೆ ರೇಗ್ದಾರ್ ಥರ ರೇಗ್ಗಳು ಬರುತ್ತೆ. ಲೆಂತ್ ನೋಡ್ಕೊಳ್ಳಿ, ಅಗ್ಲ ಎದೆ ಶೇಪು ಇವೆಲ್ಲ ನೋಡ್ಕೊಳ್ಳಿ, ತಲೆ ಶೇಪು ಚೊಂಚು ನೋಡ್ಕೊಳ್ಳಿ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಟಾಪ್ ಕ್ಲಾಸ್ ಆಗಿರುತ್ತೆ. ಫ್ರೆಂಡ್ಸ್, ನಿಮ್ಗೆ ಯಾವ ಅಕ್ಕಿ ಇಷ್ಟ ಆಯ್ತು ಇವತ್ತಿನ ವೀಡಿಯೋಲಿ ಅಂತ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಎಲ್ಲರೂ ಸೇರಿಬಿಟ್ಟು ಯಾವುದಾದ್ರು ಅಕ್ಕಿ ಚೆನ್ನಾಗಿತ್ತು ಅಂತ ಒಂದು ಕಮೆಂಟಲ್ಲಿ ಮೆಸೇಜ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ನಿಮ್ಗೆ ಯಾವ ಅಕ್ಕಿ ಬೇಕು ಅಂತ ಕಮೆಂಟಲ್ಲಿ ಮೆಸೇಜ್ ಮಾಡಿ. ನಾನು ಆದಷ್ಟು ಆ ಟೈಪಲ್ಲಿ ಅಕ್ಕಿಗಳು ಹಾಕೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಏನು ತಾಮ್ರಲ್ಲಿ ತೋರಿಸ್ದೆ ಅದು ರಿಂಗ್ ನಂಬರ್ ನೋಡ್ಕೊಳ್ಳಿ, 93. ನೀಲಿ colour ring, blue colour ring, ring number 93. Friends, ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಯಾವ ಅಕ್ಕಿ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ನೋಡಿ ಫ್ರೆಂಡ್ಸ್, ಇದರಲ್ಲೆಲ್ಲ ಏನು ಪಟಗಳು ಹಾಕಿದ್ದೀನಿ, ಇವೆಲ್ಲ 15 ದಿನ ಅಲ್ಲಿ ಕಳ್ಳ ಆಗಿ ಆರಾಮಾಗಿ ಬಿಡ್ಕೊಂಡು ಆಡಿಸ್ಕೊಬೋದು. ಇದು ಪಟಗಳು ಬೇಗ ಬೇಗ ಕಳ್ಳ ಮಾಡ್ಕೊಬೋದು. ಇದರಲ್ಲಿ ಒಂದು ಪಟ್ಟ ಬೆಲೆ ಬಂದ್ಬಿಟ್ಟು 2,500. ಒಂದು ಪಟ್ಟ ಬೆಲೆ ಬಂದ್ಬಿಟ್ಟು 2,500 ಫಿಕ್ಸೆಡ್ ರೇಟು. ಹೆಚ್ಚು ಕಮ್ಮಿ ಅಂತ ಕೇಳೋಕೆ ಹೋಗ್ಬೇಡಿ, ನಾನು ರಿಪ್ಲೈ ಮಾಡಲ್ಲ. ಮತ್ತು ಯಾರಿಗೆ ಬೇಕು ಅಂದ್ರೂ ಬೇಗ ಪೇಮೆಂಟ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ನಿಮ್ಮ ಊರು ಯಾವ್ದು ಹೇಳಿ, ನಿಮ್ಮ ಊರಿಗೆ ಟ್ರಾನ್ಸ್ಪೋರ್ಟ್ಗೆ ಎಷ್ಟಾಗತ್ತೆ ಅಂತ ಹೇಳ್ಬಿಡ್ತೀನಿ. ನೆಕ್ಸ್ಟ್ ವೀಡಿಯೋ ಬೇಗ ಬರ್ತದೆ ಫ್ರೆಂಡ್ಸ್, ಪ್ಲೀಸ್ ವೆಯ್ಟ್ ಮಾಡಿ. Thank you friends.